ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಿದು ದೇವ್ರಿಗೆಲ್ಲ ಮುಡಿಸಿದಂತಹ ಹೂವನ್ನೆಲ್ಲ ತೆಗೆದು ಒಂದು ಬೌಲಲ್ಲಿ ಹಾಕಿಟ್ಟಿದ್ದಾರೆ, ಏನಿದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನೋಡಿ, ದಿನನಿತ್ಯ ನಾವು ದೇವ್ರಿಗಿಟ್ಟಂತಹ ಹೂ ಇಷ್ಟೆಲ್ಲ ಇರುತ್ತೆ. ಇದನ್ನು ಕಸಕ್ಕೆ ಹಾಕೋದು ಅಷ್ಟೊಂದು ಚೆನ್ನಾಗಿರಲ್ಲ. ಒಂದು ಪಾಟಲ್ಲಿ ನಾವೇನಾದರೂ ಗಿಡ ಹಾಕಿದ್ದಲ್ಲಿ ಈ ಒಣ ಹೂವು ಏನು ಮಾಡಬೇಕು, ಅಲ್ಲಿ ಇಲ್ಲಿ ಬಿಸಾಕಿ ತುಳಿಯೋ ಬದಲು ನಾವು ಆರಾಮಾಗಿ ಇದನ್ನು ಶೇಖರಣೆ ಮಾಡಿ, ಇಲ್ಲ ನಿಮಗೆ ಸ್ವಲ್ಪ ಸ್ವಲ್ಪ ಇತ್ತು ಅಂದರೆ ಶೇಖರಣೆ ಮಾಡಿ. ಹೀಗೆ ಒಂದೇ ಸಲ ಹೆಚ್ಚಿಗೆ ಇತ್ತು ಅಂದರೆ ವೆರಿ ಸಿಂಪಲ್. ಇವಾಗ ಹೇಳ್ತೀನಿ ನೋಡಿ, ನಾವೇನಾದರೂ ಗಿಡ ಹಾಕಿರ್ತೀವಲ್ಲ, ಈ ಥರ ಒಳ್ಳೆ ಕಾಯಿ ಕೊಡಬೇಕು, ಈ ಥರ ಬದನೆಕಾಯಿ ಈ ಸುತ್ತಮುತ್ತ ನಾನೇನು ಮಾಡ್ತೀನಿ, ಹಾಗಾಗಿ ಹಾಕೋಕ್ಕಿಂತ ಮೇಲ್ಮೇಲೆ ಹಾಕಿದ್ರೂ ಕೊಳ್ತೋಗುತ್ತೆ, ಆಮೇಲೆ ಹೋಗಿ ಕಡ್ಡಿಯಲ್ಲಿ ಗೀಚಿದ್ರೂ ನಡೆಯುತ್ತೆ. ಇಲ್ಲ ಅಂದರೆ ಈ ರೀತಿ ಒಂದು ಕೈಗುದ್ಲಿ ತಗೊಂಡು ಚೆನ್ನಾಗಿ ಅದನ್ನು ಕೈ ಆಡಿಸ್ಬೇಕು. ಆ ಮಣ್ಣೆಲ್ಲ ಹಿಂದೆ ಮುಂದೆ ಮಾಡಿ, ಯಾಕೆ ಮಾಡೋದು ಅಂದರೆ ಈ ಹೂವು ಇರುತ್ತಲ್ಲ ಒಣ ಹೂವು, ಅದರೊಳಗಡೆ ಹಾಕಿ ಹಿಂಗೆ ಕ್ಲೀನಾಗಿ ಮುಚ್ಚಿದ್ರೆ ಒಳಗಡೆನೇ ಕೊಳ್ತೋಗುತ್ತೆ. ಮೇಲೆ ಇದ್ದರೆ ನಾವು ಕೆದಕಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಇವಾಗ ನಾನು ಕೆದಕ್ದೆ ನೋಡಿ. ಇದು ದಿನನಿತ್ಯದ ನನ್ನ ಪೂಜಾ ಹೂಗಳು. ಇದನ್ನು ನಾನು ಕಸಕ್ಕೆ ಹಾಕಲ್ಲ. ಈ ರೀತಿ ನಾನು ಗಿಡ ಹಾಕಿರೋದಕ್ಕೆ ಗೊಬ್ಬರನೂ ಆಗುತ್ತೆ. ನಾನು ಆಚೆ ಹಾಕಿ ಕಾಲಲ್ಲಿ ತುಳಿಯೋದು, ಯಾಕಂದರೆ ಕಸದವರೆಲ್ಲ ತುಳಿಯೋದೆಲ್ಲ ಮಾಡಿದಾಗ ಅಷ್ಟೊಂದು ಚೆನ್ನಾಗಿರಲ್ಲ. ಎಲ್ಲೋ ಹೋಗಿ ಯಾವುದೋ ಮರದ ಬುಡಕ್ಕೆ ಹಾಕೋ ಬದಲು ಈ ರೀತಿ ಗೊಬ್ಬರನೂ ಆಗುತ್ತೆ, ನನ್ನ ಗಿಡನೂ ಚೆನ್ನಾಗಿ ಹೂ ಕೊಡುತ್ತೆ, ಇಲ್ಲ ಕಾಯಿ ಕೊಡುತ್ತೆ. ಈ ರೀತಿ ಮಾಡ್ತೀನಿ ಸ್ನೇಹಿತರೆ. ಏನಂತೀರ ನೋಡಿ, ಎಷ್ಟು ಹೂ ಬಿಡು ಇರುತ್ತೆ. ಮತ್ತು ನೈವೇದ್ಯಕ್ಕಂತ ಬಾಳೆಹಣ್ಣಿತ್ತ ಆ ಸಿಪ್ಪೆ, ಅದು ಪಚ್ಚ ಬಾಳೆಹಣ್ಣು, ಯಾವುದೇ ಬಾಳೆಹಣ್ಣು ಸಿಪ್ಪೆ ಆಗಲಿ, ಈ ರೀತಿ ನಾವು ಗಿಡಕ್ಕೆ ಬುಡಕ್ಕೆ ಹಾಕಿದ್ರೆ ಗೊಬ್ಬರ ಆಗುತ್ತೆ, ಒಳ್ಳೆ ಕಾಯಿ ಕೊಡುತ್ತೆ. ನೀವು ಹೊರಗಡೆಯಿಂದ ಗೊಬ್ಬರ ತರಬೇಕನ್ನೋ ಅವಶ್ಯಕತೆಯೇ ಇಲ್ಲ. ದುಡ್ಡು ಕೊಟ್ಟು ತರೋದಕ್ಕಿಂತ ಈ ರೀತಿ ನಿಮ್ಮ ಮನೇಲೆ ಇಷ್ಟೇ ಸಾಕು ಸ್ನೇಹಿತರೆ, ತುಂಬ ಚೆನ್ನಾಗಿ ನಮ್ಮ ಗಿಡಗಳು ಬರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ನಾನು ಮೇಲೆ ಹಾಕಿದ್ದೀನಿ. ಮೇಲೆ ಹಾಕಿದಾಗ ಏನಾಗುತ್ತೆ, ಒನ್ ಟೂ ಡೇಸು ಬಿಡಬೇಕು, ಅದು ಕೊಳ್ತ್ಕೊಳ್ಳುತ್ತೆ. ಆಮೇಲೆ ಹೋಗಿ ಒಂದು ಕಡ್ಡಿಯಲ್ಲಿ ಕೆರೆದ್ಬಿಟ್ಟು ಮಾಡಬೇಕು. ಇಲ್ಲ ಅಂದರೆ ಈ ರೀತಿ ಆದರೆ ಮಣ್ಣಲ್ಲಿ ಮುಚ್ಚಿದ್ರೆ ಒಳಗಡೆ ಗೊಬ್ಬರ ಆಗುತ್ತೆ. ಇಷ್ಟೇ ಸ್ನೇಹಿತರೆ, ವೆರಿ ಸಿಂಪಲ್, ಈಸಿಯಾಗಿ ನಾವು ತಲೆ ಉಪಯೋಗಿಸಿ ಮಾಡೋ ಅಂಥದ್ದು.
ಉಳ್ಸಂಗೂ ಆಗುತ್ತೆ, ಬೆಳೆಸಂಗೂ ಆಗುತ್ತೆ, ಫಲ ಸಿಕ್ಕಂಗೂ ಆಗುತ್ತೆ. ಏನಂತೀರ? ನೋಡಿ, ಇವಾಗ ನಾನು ಈ ಪಾಟಲ್ಲಿ ಕ್ಲೀನಾಗಿ ಇವಾಗ ಇನ್ನೂ ಗಿಡ ಎಲ್ಲ ತೆಗೆದಾಗಿದೆ, ಯಾವ ಗಿಡನೂ ಹಾಕಿಲ್ಲ. ಅದಕ್ಕೆ ಆ ಕಡೆ ಈ ಕಡೆ ಸಂಧಿ ಬದಿಯಲ್ಲೆಲ್ಲ ಮಣ್ಣುಗಳನ್ನೆಲ್ಲ ಕೆದಕ್ತಾ ಇದ್ದೀನಿ. ಕೆದಕಾದ ಮೇಲೆ ನೋಡಿ ಇಲ್ಲಿರೋ ಅಂತಹದೆಲ್ಲ ಇದರೊಳಗಡೆ ಹಾಕ್ಬಿಡ್ತೀನಿ. ನಾನು ಗಿಡ ಹಾಕೋಕ್ಕೆ ಮುಂಚೆನೇ ಇದು ಗೊಬ್ಬರ ಆಗಿಬಿಡುತ್ತೆ, ಕೊಳ್ತೋಗಿರುತ್ತೆ ನೋಡಿ, ಚೆನ್ನಾಗಿ ಗೊಬ್ಬರ ಆಗುತ್ತೆ, ವಾಸನೆ ಬರಲ್ಲ, ಗಲೀಜಾಗಲ್ಲ. ಹೇಗೆ ಅಂದರೆ ಹೇಗೋ ಹಾಕಿ ಗಾಳಿಗೆ ಬಂದು ಹಾಗೆ ಎಂಥದ್ದು ಇಲ್ಲ. ಕ್ಲೀನಾಗಿ ನೋಡಿ ಈ ಥರ ಮುಚ್ಚಿಬಿಟ್ಟು ಬಿಟ್ಬಿಟ್ರೆ ಸಾಕು, ಟೂ ತ್ರೀ ಡೇಸ್ಗೆ ಇದು ಕೊಳ್ತೋಗಿ ಗೊಬ್ಬರ ಆಗಿರುತ್ತೆ. ಆಮೇಲೆ ನೀವು ಯಾವ ಗಿಡ ಬೇಕಾದರೂ ಹಾಕಿ ಚೆನ್ನಾಗಿ ಬರುತ್ತೆ. ಏನಂತೀರಾ? ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದ.